ಮುನ್ನೂರು ಮೀಟ್ರು ಯಾವ ಲೀಡ್ರು ಬರೋವಾಗಿಲ್ಲ ಅಂತ ಮಾಡಿದಿರಿ, ನಿಷೇಧಾಜ್ಞೆ ಮಾಡಿದಿರಿ ಇನ್ನೂರು ಮೀಟರ್. ಕೇಳಿ ಸರ್, ಇಲ್ಲಿ ಅದಕ್ಕೆ ಮೀರಿ ಯಾರು ಇಲ್ಲ.
ಒಂದು ಒಂದು ಗಂಟೆ ಇಪ್ಪತ್ತು ನಿಮಿಷ
They can't ಆಗುತ್ತೆ ಹೇಳಿ ಅಶ್ವಥ್ ಅವರೇ.
ಇಲ್ಲ, ಅವರು ಈಗ
How can you be here, you tell me? No, no, two hundred meters he has to be out. How can you be at the gate?
ಈಗ ನಾವೇನ್ ಅಡ್ಡ ಇಲ್ಲ
ಇಲ್ಲ, ನೀವೇ ನಿಷೇಧಾಜ್ಞೆ ಜಾರಿ ಮಾಡಿ ಲೀಡರ್, ಕಾಂಗ್ರೆಸ್ ಲೀಡರ್ಗಳನ್ನ ಗೇಟ್ ಅಲ್ಲಿ ಇಟ್ಟಿದ್ದೀರಿ ಅಂದ್ರೆ
ಸರ್. ಈಗ ಯಾವುದೇ ಪಾರ್ಟಿ ಅಧ್ಯಕ್ಷರು ವಿಪ್ ಕೊಡೋದಕ್ಕೆ ಅವರು ಸಿಗ್ಲಿಲ್ಲ ಅಂದ್ರೆ ಎಲೆಕ್ಷನ್ ಆಯ್ತು, ಮನೆಗಳಿಗೆ ಹೋಗಿತ್ತು, ಅವ್ರು ಸಿಗ್ಲಿಲ್ಲ ಅಂದಾಗ ಎಲೆಕ್ಷನ್ ಟೈಮಲ್ಲಿ ನಾವು ಅವ್ರ ಪ್ರೀಮಿಸಸ್ ಅಲ್ಲಿ ಕೊಡ್ಬೋದು ಅಂತಿದೆ.
ಮಾಡಿ ಅವ್ರ ಮನೆಗಳಿಗೆ ಹೋಗಿ ಕೊಡಿ. ಬೇಡ ಅಂದವ್ರು ಯಾರು? ಅವ್ರ ಮನೆ ಬಾಗಿಲಿಗೆ ಹೋಗಿ ಪೇಸ್ಟ್ ಮಾಡ್ಬೋದು. ಎಲ್ಲ ಆದೇಶ
ಮಾಡಿ ಸರ್.
ಹಾ
ಈಗ ಈಗ ಬಿಡಿ, ಈಗ ಟೈಮ್ ಆಗ್ತಾ
ಗೊತ್ತಿದೆ ನನಗೂ ಕಾನೂನು.
ಆಯ್ತು, ನಾವೇನ್ ಅಡ್ಡ ಇಲ್ವಲ್ಲ,
ಇದೆ, ಚುನಾವಣೆ
ನೋಡಿ ಸರ್, ಹೇಗೆ ಸರ್ ಇದು?
ಹೋಗೋದಕ್ಕೆ ನಾವ್ ಬೇಡ ಅಂತ ಇಲ್ವಲ್ಲ.
ಫಾರ್ಮ್ ನಂಬರ್ ತ್ರೀ ಕೊಡ್ಬೇಕು.
ಬನ್ನಿ ಸರ್.
ಅಲ್ಲ ಅಲ್ಲ ಬರ್ಲಿ
ಇಲ್ಲ ಇಲ್ಲ ಸರ್, ಹಿಂಗ ಆಗಲ್ಲ ಸರ್, ದಯವಿಟ್ಟು ಸರ್, ನಮ್ಮವ್ರು ಬರಕ್ ಆಗಲ್ಲ.
ಸರ್, ನಾವು ಇಷ್ಟು ಕೊಟ್ಟೆ ಆಚೆ ಹೋಗೋದು ಸರ್.
ಅಲ್ಲಿ ನೋಡಿ,
ನಮಗೂ ಕೊಡ್ತೀವಿ, ತಗೊಂಡ್ರೆ
ಅಷ್ಟೇ.
ಏನ್ ಸರ್ ಈಗ ಸದಸ್ಯರು ಅಲ್ಲೇ ನಿಂತ್ಕೋಬಹುದಾ?
ತಗೊಳ್ಬೋದು, ಬಿಟ್ಟರೆ ಬಿಡ್ಬೋದು. ಅದು ಅವ್ರ
ಹಾ ನೋಡಿ ಸರ್, ನನ್ಗೆ ಒಂದು ಒಂದ್ ಗಂಟೆ ಒಂದ್ ನಿಮಿಷ ಒಂದ್ ಗಂಟೆ ಇಪ್ಪತ್ತು ನಿಮಿಷದವರೆಗೂ ನನ್ಗೆ ಅವಕಾಶ ಇದೆ.
ಅವ್ರ ಜಾಗದಲ್ಲಿ ಅವ್ರು ನಿಂತ್ಕೋಬೇಕಲ್ಲ.
ನಾನು ಇಲ್ಲೇ ನಾನೇನು ಎಲೆಕ್ಷನ್ ಪ್ರಿಮಿಸಸ್ ಅಲ್ಲಿ ಒಳಗಡೆ ಹೋಗಿಲ್ಲ, ಗೇಟ್ ಅಲ್ಲಿ ಇದ್ದೀನಿ ವಿಪ್ ಇಶ್ಯೂ ಮಾಡಕ್ಕೆ.
ಇನ್ನು ಹತ್ತು ನಿಮಿಷ ಇದೆ, ನಾವ್ ಇಲ್ಲೇ ಇರ್ತೀವಿ.
ಅವ್ರು ತಗೊಳ್ಳೋದು ಬಿಡೋದು ಅವ್ರಿಗೆ
ತಗೊಳ್ಳೋದು ಬಿಡೋದು ಅವ್ರ ಕೈಲಿರೋದು
ಇಲ್ಲ ಇಲ್ಲ, ಗೇಟ್ ಅಲ್ಲಿ
ಬಿಟ್ಟಿದ್ದು, ನಾವು ತಗೊಳ್ಳಬೇಕು ಅಂತೇನಿಲ್ಲ,
ಅಷ್ಟೇ.
ನಿಲ್ಲಂಗೆ ಇಲ್ವಲ್ಲ.
ಅವ್ರು ತಗೊಳ್ಳಬೇಕು ಅಂತೇನಿಲ್ಲ.
ನೋಡಿ, ವೋಟರ್ಸ್ ಅಲ್ದಿರ ಇರ್ತಕ್ಕಂಥವ್ರು ಇದೆಲ್ಲ ನೋಡಿ, ವಿಡಿಯೋಗ್ರಾಫ್ ಆಗ್ತಾ ಇದೆ.
ಅಲ್ಲ ಅಲ್ಲ, ಈಗ ಅವ್ರು ತಗೊಳ್ಳೋದು ಬೇಡ, ನಮ್ಗೆ ಬೇಕಿಲ್ಲ.
ಹಿಂಗ ಆಗೋದಿಲ್ಲ ಸರ್. ಇಲ್ಲ, ನೀವು ಪ್ರೊಟೆಕ್ಷನ್, ನನಗೆ ಪ್ರೊಟೆಕ್ಷನ್ ಬೇಕಿಲ್ಲ ರೀ. ರೀ, ನನಗೆ ಎಂಟು ಲಕ್ಷ ಜನ ಮತ ಕೊಟ್ಟಿದ್ದಾರೆ, ಅವರೇ ಪ್ರೊಟೆಕ್ಷನ್ ನನಗೆ. ಇಲ್ಲ ಇಲ್ಲ, ರಿಕ್ವೆಸ್ಟ್ ಅಲ್ಲ, ನಾನೇನ್ ಹೇಳ್ತಾ ಇದ್ದೀನಿ, ಕಾನೂನು ರೀತಿಯಲ್ಲಿ ನೀವು ಕ್ರಮ ತಗೊಳ್ಳಿ.
ಸರ್ ಈಗ ಒಂದು ಇಪ್ಪತ್ತು sir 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 ಈಗ
You have to follow the law. How can you how can you allow this
sir ಈಗ ಒಂದು ಇಪ್ಪತ್ತು ದಿವಸ ಲಾಸ್ಟ್ ಟೈಮ್.
sir?
ಅಷ್ಟೊಳಗಡೆ ಬಂದಿಲ್ಲ ಅಂದ್ರೆ, ಮಿನಿಮಮ್ ಕೋರಮ್ ಇಲ್ಲ ಅಂದ್ರೆ I will adjourn the election.
Sir, ಈಗ ಆರು ಅವರೇ, is this what is happening, right?
Super super sir.
Sir ಈಗ ಬನ್ನಿ ಸರ್. ಈಗ ಅವ್ರು ವಿಪ್ ಈಗ ಇಶ್ಯೂ ಮಾಡ್ತಾ ಇಲ್ಲ, ಈಗ ನಾವೇ ಮಾಡಿ ಅಂತ ನಾನು ಹೇಳ್ತಿಲ್ಲ. ಇದು ಅವ್ರ ಡ್ಯೂಟಿ. ಒನ್ ಟ್ವೆಂಟಿ ಒಳಗಡೆ ಇಲ್ಲ ಅಂದ್ರೆ it will be
ದಾರಿ ಬಿಡಿ ಸರ್, ದಾರಿ ಬಿಡಿ. ದಾರಿ ಬಿಡಿ, ವಿಪ್ ಕೊಡಕ್ಕೆ ಸರ್ ವಿಪ್ ಕೊಡ್ಬೇಕು.
ಅವರಿಗೆ ನಾವು ಚುನಾವಣೆ ನಿಗದಿ ಆದ್ಮೇಲೆ ಮೂರನೇ ತಾರೀಕು ಜಿಲ್ಲಾ ಕಾಂಗ್ರೆಸ್ ಕಚೇರಿ ಚಿಕ್ಕಬಳ್ಳಾಪುರದಲ್ಲಿ ಎಲ್ಲ ಕಾಂಗ್ರೆಸ್ ಪಕ್ಷದ ನಗರಸಭಾ ಸದಸ್ಯರು ಬಂದು ಯಾರನ್ನ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಬೇಕು ಅನ್ನೋ ವಿಚಾರವಾಗಿ ಚರ್ಚೆ ಮಾಡಿ ತಾವು ವಿಪ್ಪನ್ನು ಸ್ವೀಕರಿಸಬೇಕು ಅಂತ ನಾನು ಅವ್ರಿಗೆ ಪೋಸ್ಟ್ ಮುಖಾಂತರನು ಕಳಿಸಿದ್ದೆ. ಆದರೂ ಅವರು ಬಂದಿಲ್ಲ. ಈಗ ಆದ್ಮೇಲೆ ನಾವು ನೀವು ವಾರದಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ, ಅವ್ರು ನಮ್ಮ ಕೈಗೆ ಸಿಗಲಿಲ್ಲ. ಇವತ್ತು ಅವ್ರ ಮನೆಗಳಿಗೆ ಹೋಗಿ ನಾವು ಏನು ವಿಪ್ಪಿತ್ತು ಅದನ್ನ ಅಂಟಿಸಿ ವಿಡಿಯೋ ಮಾಡಿ ಫೋಟೋಗ್ರಾಫರ್ ಮಾಡಿ ನಮಗೆ ಕಾನೂನಲ್ಲಿ ಯಾವುದೇ ಪಕ್ಷದ ಜಿಲ್ಲಾಧ್ಯಕ್ಷರು ಅಲ್ಲ ಒಂದ್ ನಿಮಿಷ.
ಅಲ್ಲಿ ಓಕೆ, ನೀವು ಗೇಟ್ ಗೇಟ್ ಹತ್ರ ಯಾಕೆ ಬಂದಿದ್ರಿ?
ಒಂದು ನಿಮಿಷ, ಯಾವುದೇ ಪಕ್ಷದ ಜಿಲ್ಲಾಧ್ಯಕ್ಷರುಗಳು ಯಾರಾದರೂ ತಗೊಳ್ಳದೆ ಇದ್ದಲ್ಲಿ ಚುನಾವಣೆ ನಡೆಯೋ ಟೈಮಲ್ಲಿ ಚುನಾವಣೆ ನಡೆಯೋ ಜಾಗದಲ್ಲಿ ಬಂದು ವಿಪ್ ಕೊಡುವಂಥ ಒಂದು ಇದಿದೆ. ಆ ಇದ್ ನಿಟ್ಟಿನಲ್ಲಿ ನಾನಿವತ್ತು ಬಂದು ಇಲ್ಲಿ ನಿಂತು ಅವರಿಗೆ ಕೊಡೋದಕ್ಕೆ ನಾನು ಪ್ರಯತ್ನ ಮಾಡಿದೆ. ಆದರೆ ಅವರು ಸದಸ್ಯರು ನಮಗೆ ಸಿಗದಂಗೆ ಸಮಯ ಆಗೋಗ್ತಾರೆ ಅಂತೇಳಿ ಒಟ್ಟಾರೆ ಬಸ್ಸಿಂದ ಇಳಿದು ಎಲ್ಲರೂ ಒಳಗಡೆ ಹೋಗಿದ್ದಾರೆ. ಆದರೂ ನಾವು ಕಾನೂನುಬದ್ಧವಾಗಿ ಯಾವ ರೀತಿ ನಾವು ವಿಪ್ ಜಾರಿ ಮಾಡಬೇಕು ಮಾಡಿದ್ದೀವಿ. ಅವ್ರ ವಾಟ್ಸಪ್ ಗ್ರೂಪ್ಗಳಿಗೆಲ್ಲ ನಾವು ಇಂಥವ್ರಿಗೆ ನೀವು ಮತ ಹಾಕಬೇಕು ಅನ್ನೋದನ್ನು ರೆಕಾರ್ಡ್ ಮಾಡಿದ್ದೀವಿ. ಮುಂದೆ ನಾವು ಪಕ್ಷದಲ್ಲಿ ಕೂತು ಅವರ ಸದಸ್ಯತ್ವ ರದ್ದು ಮಾಡೋದು ವಿಚಾರವಾಗಿ ನಾವು ಕ್ರಮ ತಗೊಳ್ತೀವಿ.